ನೋಡಿ ಫ್ರೆಂಡ್ಸ್, ಈಗ ನಾವು ಇವತ್ತು ಬೆಳಗ್ಗೆನೇ ಒಂದು ವಿಶೇಷವಾದ ಪ್ಲೇಸಿಗೆ ಬಂದಿದ್ದೇವೆ. ಇದು ನೋಡಿ, ಇಲ್ಲಿ ನೋಡಿ ಕಾಣ್ತಾ ಇದೆ ನಿಮಗೆ ರಾಶಿ ರಾಶಿ ಹಣ್ಣುಗಳು. ಇದು ಕರ್ಬೂಜ ಅಥವಾ ನಿಮಗೆ ಮ್ಯಾಕ್ಸ್ ಮಿಲನ್ ಕರ್ಬೂಜ. ಈ ತೋಟಕ್ಕೆ ಬಂದಿದ್ದೇವೆ. ಇದು ಎಸ್ Harish ಅವರ ಒಂದು ತೋಟ ಇದು. ನೋಡಿ, ತುಂಬ ಅತ್ಯುತ್ತಮವಾದ ಒಂದು ಫಸಲು ಬಂದಿದೆ, ಕರ್ಬೂಜ ಫಸಲು ಇದು. ಇದು ತುಂಬ ಏನು ಈ ಥರ ಎಲ್ಲೋ ಇದೆ ಕರ್ಬೂಜ ಅಂತ ನೀವು ಹೇಳ್ಬೋದು. ಈ ಥರ ನೋಡಿ, ಕರ್ಬೂಜ ಒಂಥರ ಬೂದು ಕಲರ್ ಇರುತ್ತೆ, ಆದರೆ ಇದು ಎಲ್ಲೋ ಇದೆಯಲ್ಲ, ಏನಿದು ಸ್ಪೆಷಲ್ ಅಂದರೆ ಇದು ಒಂಥರ ಡೆಲ್ಲಿ ಕರ್ಬೂಜ ಅಂತ ಹೇಳ್ತಾರೆ. ಡೆಲ್ಲಿ ಕರ್ಬೂಜು ಇದು ಹೆಚ್ಚಾಗಿ ಎಕ್ಸ್ಪೋರ್ಟ್ ಅಂದರೆ ರಫ್ತಾಗುವ ಒಂದು ಸ್ಟ್ಯಾಂಡರ್ಡ್ ಕರ್ಬೂಜು. ತುಂಬ ಅತ್ಯುತ್ತಮವಾಗಿದೆ ಕರ್ಬೂಜು, ತುಂಬ ಸ್ವೀಟ್ ಇದೆ ನಿಮಗೆ. ಈ ಕರ್ಬೂಜ ತಿಂದರೆ ನಿಮಗೆ ವಾಟರ್ ಮೆಲನ್ ಮತ್ತು ಕಲ್ಲಂಗಡಿ ಹಣ್ಣು ತಿಂದಷ್ಟು ಸ್ವೀಟ್ ಇರುತ್ತೆ ಇದು. ಇದು ಎಲ್ಲೋ ಕರ್ಬೂಜು ಇದು. ನೋಡಿ, ಕರ್ಬೂಜು ಈ ಸಂಪೂರ್ಣ ತೋಟದಲ್ಲಿ ತುಂಬ ಅತ್ಯುತ್ತಮವಾಗಿ ಫಸಲು ಬಂದಿದೆ ಇದು ಕರ್ಬೂಜು. ಯಾಕಂದರೆ ಬೇಸಿಗೆ ಟೈಮಲ್ಲಿ ಕರ್ಬೂಜುಗೆ ತುಂಬ ಡಿಮ್ಯಾಂಡ್ ಇರುತ್ತೆ. ಇದನ್ನು ಜ್ಯೂಸ್ ಮಾಡಿ ಕುಡಿತಾರೆ ಮತ್ತು ಹಾಗೇನು ತಿಂತಾರೆ, ಫ್ರೂಟ್ ಸಲಾಡ್ ಮಾಡಿ. ತುಂಬ ತಂಪು ಕೊಡುತ್ತೆ ಇದು ಜೀವಕ್ಕೆ. ಕರ್ಬೂಜ ಹಣ್ಣು ಜೀವಕ್ಕೆ ತಂಪು ಕೊಡುತ್ತೆ ಅದು. ಈ ಕರ್ಬೂಜು ಹೆಚ್ಚಾಗಿ ಬೇಸಿಗೆ ಟೈಮಲ್ಲಿ ತುಂಬ ಜಾಸ್ತಿ ಡಿಮ್ಯಾಂಡ್ ಇರೋ ಹಣ್ಣುಗಳಲ್ಲಿ ಕಲ್ಲಂಗಡಿ ಹಣ್ಣು ಜೊತೆ ಕರ್ಬೂಜು ತುಂಬ ಇದೆ. ಈಗ ಮಾರ್ಕೆಟಲ್ಲಿ ಕೆ ಜಿಗೆ 50 ರೂಪಾಯಿ ಇದೆ. ಕೆಲವೊಂದು ಸಲ ಈಗ ಮಾಮೂಲಿ ಕರ್ಬೂಜು ಕೆ ಜಿಗೆ 50 ರೂಪಾಯಿ ಓಡ್ತಾ ಇದೆ, ಅಥವಾ 100 ರೂಪಾಯಿಗೆ 3 ಕೆಜಿ ಆ ಥರ ಎಲ್ಲ ಹೇಳ್ತಾರೆ. ಇದು ಡೆಲ್ಲಿ ಕರ್ಬೂಜ ಅಂತ, ಇದು ಹೆಚ್ಚಾಗಿ ರಫ್ತು ಆಗುವ ಒಂದು ಸ್ಟ್ಯಾಂಡರ್ಡ್ನ ಗುಣಮಟ್ಟದ ಕರ್ಬೂಜ ಇದು. ನೋಡಿ, ಇಡೀ ತೋಟದ ಕರ್ಬೂಜಲ್ಲಿ ತುಂಬ ಎಲ್ಲ ನಲಿಸ್ತಾ ಇದೆ. ಹಸಿರು ಬಣ್ಣದಲ್ಲಿ ಈ ಕರ್ಬೂಜನೆಲ್ಲ ನಲಿಸ್ತಾ ಇದೆ ನೋಡಿ. ಸುಮಾರು ಇದು ಒಂದು 60 ದಿನಕ್ಕೆ ಒಂದು ಬರುತ್ತೆ, ಒಂದು ಬೆಳೆ ಬರುತ್ತೆ ಇದು. 60 ದಿನ ಇದು ಫಸಲು ಬರುತ್ತೆ. 60 ದಿನಕ್ಕೆ ಒಂದ್ಸಲ ಒಂದು ಫಸಲು ಬರುತ್ತೆ ಇದು. ಇದು ಫಸಲು ಬರೋದೇ 60 ದಿನ ಈ ಕರ್ಬೂಜ. Harish ಬನ್ನಿ, ಇದು ಏನು ವಿಶೇಷ ಏನು ಕರ್ಬೂಜು? ಎಲ್ಲೋ ಕಲರ್ ಕರ್ಬೂಜ ಇದೆ, ಏನಿದೆ ಸ್ಪೆಷಲ್ ಅಂತ ಹೇಳ್ತೀರಿ?
ಸರ್, ಇದು ಡೆಲ್ಲಿ ಕರ್ಬೂಜ ಅಂತಾರೆ.
ಹಾಂ
ಇದನ್ನು ಈ ಕಡೆ ಯಾರೂ ಅಷ್ಟು ಬೆಳೆಯಲ್ಲ.
ಹಾಂ,
ಇದು ಎಕ್ಸ್ಪೋರ್ಟ್ ಆಗುತ್ತೆ, ದುಬೈಗೆ ಹೋಗುತ್ತೆ, ಜಾಸ್ತಿ ದುಬೈಗೆ ಹೋಗುತ್ತೆ.
ಜಾಸ್ತಿ ದುಬೈಗೆ ಹೋಗೋದು.
ಆ ಕಡೆ ತುಂಬ ಬೇಡಿಕೆ ಇದೆ ದುಬೈಲಿದು.
ಹಾಂ ಹಾಂ, ಓಕೆ.
ಭಾಳ ಅತ್ಯುತ್ತಮ ಸಿಹಿಯಾಗಿರುತ್ತೆ ತಿನ್ನೋದಕ್ಕೆ, ಭಾಳ ಸ್ವೀಟ್ ಇರುತ್ತೆ ಸರ್ ಇದು ತಿನ್ನೋದಕ್ಕೆ ಭಾಳ ಇರುತ್ತೆ.
ತುಂಬ ಸ್ವೀಟ್ ಇರುತ್ತೆ ಅದು. ಹಾಂ, ಓಕೆ ಓಕೆ.
ನೀವು ತಿಂದು ನೋಡಿದ್ದೀರ ಆಲ್ರೆಡಿನೂ, ಭಾಳ ಚೆನ್ನಾಗಿದೆ, ನಿಮಗೂ ಅನಿಸಿದೆ.
ಹಾಂ ಹಾಂ,
ಆಮೇಲೆ ಜ್ಯೂಸ್ಗಿಂತನೂ ಇದು ಎಕ್ಸ್ಪೋರ್ಟ್ ಆಗೋದಕ್ಕೆ ಕಾಯಿ ಹಂಗೆ ತಿಂದ ಅಂದ್ರೇ ಭಾಳ ಭಾರಿ ಚೆನ್ನಾಗಿರುತ್ತೆ.
ಫ್ರೂಟ್ ಸಲಾಡ್ ಥರ ತಿನ್ನು ಅಂದರೆ ಬೇಸಿಗೆ ಟೈಮಲ್ಲಿ ತುಂಬ ಡಿಮ್ಯಾಂಡ್.
ಬೇಸಿಗೆ ಟೈಮಲ್ಲಿ ಬಹಳ ಅದ್ಭುತವಾದ ಫಸಲು ಇದು, ತುಂಬ ಚೆನ್ನಾಗಿರುತ್ತೆ. ರೈತರು ಬೆಳೆ ಅಂಥದ್ದು ಇದು.
ಒಂದು ಸಲ ಕಟ್ ಮಾಡಿದ್ರೆ ಎಷ್ಟು ದಿನ ಇಟ್ಕೊಳ್ಬೋದು ಇದನ್ನು?
ಒಂದು ವಾರ ಆದ್ರೂ ಇಟ್ಕೊಳ್ಬೋದು, ತೊಂದರೆ ಇಲ್ಲ. ಡೆಲ್ಲಿಗೆ ಹೋಗೋದಕ್ಕೆ ಒಂದು ವಾರ ಬೇಕಾಗುತ್ತಲ್ಲ, ಹಾಗಾಗಿ ಆ ಕಡೆ ಎಕ್ಸ್ಪೋರ್ಟ್ ಆಗೋದಕ್ಕೂ ಕಡೆ ಎಕ್ಸ್ಪೋರ್ಟ್ ಆಗುತ್ತೆ.
ಇಟ್ಕೊಳ್ಬೋದು. ದುಬೈ ಎಕ್ಸ್ಪೋರ್ಟ್ ಆಗುತ್ತೆ.
56, 58 ದಿವಸಕ್ಕೆಲ್ಲ ಕಟ್ಟಿಂಗ್ ಆಗುತ್ತೆ.
56, 58 ದಿನ ಕಟ್ಟಿಂಗ್ ಆಗುತ್ತೆ.
ಕಟ್ಟಿಂಗ್ ಆಗಿ ಒಳ್ಳೆ ಚೆನ್ನಾಗಿ ಬರುತ್ತೆ. 20ರಿಂದ 25ವರೆಗೂ ಇದು ರೇಟು ರೈತರು ಸಿಗುತ್ತೆ. ಭಾಳ ಪರ್ ಕೆಜಿ ಪರ್ ತೋಟದಲ್ಲೇ ಲೈವಲ್ಲೇ ಕಟ್ ಮಾಡ್ಕೊಂಡು ತೊಗೊಂಡು ಹೋಗ್ತಾರೆ.
ಪರ್ ಕೆಜಿ ತೋಟದಲ್ಲಿ 20 20, ಹಾಂ, 20-25 ರೂಪಾಯಿ ಕೆಜಿ ಕೊಡ್ತಾರೆ.
25-25 ರೂಪಾಯಿ ತೊಗೊಂಡು ಹೋಗ್ತಾರೆ.
ನಂತರ ಇದು ಎಷ್ಟು ಬೆಳೆ ತಗೊಳ್ಬೋದು ಹಾಗಂದ್ರೆ? ಒಂದು 3 ಕಟ್ಟಿಂಗ್.
ಮೂರು ಕಟ್ಟಿಂಗ್ ಬರುತ್ತೆ ಸರ್. ಮೊದಲನೇ ಕಟ್ಟಿಂಗು ತುಂಬ ರೇಟ್ ಇರುತ್ತೆ, ಸೆಕೆಂಡ್ ಕಟ್ಟಿಂಗು ಮೀಡಿಯಮ್ಮು, ಆಮೇಲೆ ಇದು ಈಗ ಮೂರನೇ ಫಸಲು ಈಗ ಬಂದಿರೋಂಥದ್ದು ಇದು.
ಹಾಂ ಹಾಂ
ಮೂರನೇ ಕಟ್ಟಿಂಗ್ಗೆ ಸ್ವಲ್ಪ ಮೀಡಿಯಮ್ಮು, ಹಾಗೆ ಆ ಥರ ಈ ಥರ ಬರ್ತಾ ಇರುತ್ತೆ.
ಮೂರನೇ ಕಟ್ಟಿಂಗ್ ಅಂದರೆ ಎಷ್ಟು ಎಕ್ರೆಲ್ಲಿ ಹಾಕಿದ್ರಿ ನೀವು ಇದು ಕರ್ಬೂಜನ?
ಇದು ನಮ್ಮದು 4 ಎಕರೆ ಇದು.
4 ಎಕ್ರೆಲ್ಲಿ ಪೂರ್ತಿ ಹಾಕಿದ್ರಿ.
4 ಎಕರೆ.
ಮತ್ತು ಇದಕ್ಕೆ ಕೀಟಗಳ ಕಾಟ ಆ ಥರ
ಎಲ್ಲದಕ್ಕೂ ಔಷಧಿ ಇರುತ್ತೆ, ಔಷಧಿ ನೋಡ್ತಾ ಇರ್ತೀವಿ ನೋಡಿ. ಅದನ್ನೆಲ್ಲ ಇಟ್ಟಿದ್ದೀವಲ್ಲ ಎಲ್ಲೋ ಥರದೆಲ್ಲನೂ ಅವೆಲ್ಲ ಕೀಟನಾಶಕಗಳಿಗೆ ಇಟ್ಟಿರೋದು.
ಹಾಂ ಹಾಂ
ಪರದೆ ಹಾಕಿರ್ತೀವಿ, ಪರದೆ ಹಾಕಿ ನೀರೆಲ್ಲ ತುಂಬ ಚೆನ್ನಾಗಿರುತ್ತೆ.
ನೀರು ತುಂಬ ಬೇಕಾಗತ್ತೆ ಈ ಬೆಳೆಗೆ?
ತುಂಬ ನೀರು ಇದೆ, ನೀರು ಕಂಪಲ್ಸರಿ ಬೇಕೇ ಬೇಕು. ನೀರು ಔಷಧಿ ತುಂಬ ಮಸ್ಟ್ ಆ್ಯಂಡ್ should ಇದಕ್ಕೆಲ್ಲ ಬೇಕಾಗುತ್ತೆ.
ಇದಕ್ಕೆ ಬೇಕಾಗತ್ತೆ. ಅಂದರೆ 60 ದಿನಕ್ಕೆ ಒಂದು ಫಸಲು ಬರುತ್ತೆ, ಒಂದು ಫಸಲು ಬರುತ್ತೆ 3 ತಿಂಗಳಲ್ಲಿ.
60 ದಿನಕ್ಕೆ ಫಸಲು. 3 ತಿಂಗಳಲ್ಲಿ ಕ್ಲೋಸ್ ಆಗುತ್ತೆ. ಕ್ಲೋಸು 3 ಕಟಾಪು, 3 ಕಟಾಪಲ್ಲಿ ಕ್ಲೋಸ್ ಆಗುತ್ತೆ.
ಅಂದರೆ 3 ಕಟಾವು ಮಾಡ್ಬೋದು. ಹಾಂ, ಒಂದು ಕಟಾವು ಅಂದರೆ ಎಷ್ಟು ಫಸಲು, ಎಷ್ಟು ಟನ್ ಬರುತ್ತೆ ಅಂತ ಆ ಥರ?
ಸುಮಾರು ಒಂದು 8ರಿಂದ 10 ಟನ್ನು ಮೊದಲನೇದು ಫಸ್ಟ್ ನಂಬರ್ ಕಟಾಪು.
ಫಸ್ಟು ಕಟಾವಲ್ಲಿ 8ರಿಂದ 10.
8ರಿಂದ 10, ಸೆಕೆಂಡ್ ಒಂದು 6, 5, 4 ಈ ಥರ.
ಸೆಕೆಂಡ್ ಕಟಾವು ಎಷ್ಟು? ಹಾಂ ಹಾಂ ಅಂದರೆ ಇದು ಲಾಸ್ ಇಲ್ಲ ಈ ಬೆಳೆ ಅಂತ ಹೇಳಿದೆ ಇದು.
ಲಾಸು ಆ ಥರ ಏನು ಬರಲ್ಲ ಸರ್. ಬಟ್ ಔಷಧಿಗಳು ಮತ್ತು ಕೂಲಿಗಳು ಇವೆಲ್ಲ ಇದ್ದೇ ಇರ್ತಾರೆ.
ಹಾಂ
ರೈತರದ್ದು ಕಷ್ಟ ಸುಖ ಇದ್ದೇ ಇರುತ್ತೆ.
ಹಾಂ ಮೇಂಟೆನೆನ್ಸ್ಗೆ ಬೇಕಾಗುತ್ತೆ.
ಅದ್ರ ಪರವಾಗಿ ಅದೃಷ್ಟನೂ ಬೇಕಾಗುತ್ತೆ, ಅದೃಷ್ಟನೇ ಬೇಕಾಗುತ್ತೆ. ರೈತರದೆಲ್ಲ ಅದೃಷ್ಟನೇ. ದೇವ್ರು ಯಾವ ಥರ ಕೊಟ್ಟರೆ ರೇಟ್ ಸಿಗಲ್ಲ, ಒಳ್ಳೆ ಫಸಲು ಬಂದಂದ್ರೆ ರೇಟ್ ಇರಲ್ಲ, ರೇಟ್ ಇದ್ದಾಗ ಫಸಲು ಇರಲ್ಲ.
ಹಾಂ, ರೇಟ್ ಇದ್ದಾಗ ಫಸಲು ಇರಲ್ಲ,
ಈ ಥರ ಟೊಮೊಟೊನೂ ಅಷ್ಟೇ. ಈಗ ಟೊಮೊಟೊ ತುಂಬ ಲಾಸ್ ಆಗಿದೆ, ಟೊಮೊಟೊಲ್ಲಿ ತುಂಬ ಇದಾಗಿದೆ, ಬೆಳೆ ಕುಸಿತ ಇದೆ.
ಬೆಳೆ ಕುಸಿತ ಆಗಿದೆ. ಈಗ ಮಾರ್ಕೆಟಲ್ಲಿ ಕೆ ಜಿಗೆ 15 ರೂಪಾಯಿ ಎಲ್ಲ ಅಂತ ಹೇಳ್ತಾರೆ.
15 ರೂಪಾಯಿ ಆ ಥರ. ಇದಕ್ಕೋಸ್ಕರನು ರೈತರದ್ದು ಯಾವತ್ತೂ ಲಾಭ ಅಂತ ಹೇಳೋಕ್ಕಾಗೋದಿಲ್ಲ, ನಷ್ಟನಂತೂ ಹೇಳೋಕ್ಕಾಗಲ್ಲ. ಹಿಂಗೆ ನಡ್ಕೊಂಡು ಹೋಗ್ತಾಯಿದೆ ಜೀವನ, ಪ್ರಕೃತಿ ಜೊತೆ ಹೋಗ್ತಾ ಇದ್ದೀವಿ, ಮುಂದುವರಿತಾ ಇದೆ.
ಪ್ರಕೃತಿ ಜೊತೆ ಅವ್ರದ್ದು ಒಂದು ಸಂಬಂಧ ಹಾಗೆ ಮುಂದುವರಿತಾ ಇರುತ್ತೆ. ಈಗ ಕರ್ಬೂಜ ಬಿಟ್ಟರೆ ಮತ್ತೇನೆಲ್ಲ ಬೆಳೆ ನೀವು ಜಾಸ್ತಿ ಫೋಕಸ್ ಮಾಡ್ತೀರಿ?
ನಾವು ಟೊಮೊಟೊ ಮತ್ತು ಕಡಲೆಕಾಯಿ, ಇದು ತೊಗರಿ.
ಟೊಮೊಟೊ. ಹ್ಞೂ, ಓಕೆ,
ಕಡಲೆಕಾಯಿ ತುಂಬ ಈ ಏರಿಯಾದಲ್ಲಿ ತುಂಬ ಬೆಳೀತಾರೆ ಸರ್.
ಜಾಸ್ತಿ ಬೆಳೀತಾರೆ.
ಮುಂಗಾರು ಮಳೆಗೆ ಸ್ಟಾರ್ಟ್ ಆಗಿಬಿಟ್ರೆ ಕಡಲೆಕಾಯಿ ಹಾಕ್ತಾರೆ.
ಹಾಂ, ಈ ಏರಿಯಾ, ನಿಮ್ಮ ಏರಿಯಾ ಇದು ಪಾವಗಡ
ಪಾವಗಡ ತಾಲೂಕು ಮಾಚರಾಜನಹಳ್ಳಿ ಗ್ರಾಮ, ವಿರೂಪಸಮುದ್ರ ಗ್ರಾಮ ಪಂಚಾಯತಿಲಿ ಬರುತ್ತೆ ನಮ್ಮಲ್ಲಿ.
ಗ್ರಾಮದಲ್ಲಿ ವಿರೂಪ ಸಮುದ್ರ ಅಂದರೆ ಹಿಂದೂಪುರಕ್ಕೆ ಹತ್ರ ಬರುತ್ತೆ.
ನಮ್ಮದು ಆಂಧ್ರ ಗಡಿ ಭಾಗ, ಹಿಂದೂಪುರ ಹತ್ರ ನಮಗೆ ಮಾರ್ಕೆಟಲ್ಲಿ ಹಿಂದೂಪುರನೇ.
ಹಾಂ,
ಪಾವಗಡಕ್ಕೂ ಸ್ವಲ್ಪ ಕಮ್ಮಿ ನಾವು ಮಾರ್ಕೆಟ್ ಇದು ಮಾಡೋದು. ಬಟ್ ಔಷಧಿ ಎಲ್ಲನೂ ಪಾವಗಡಕ್ಕೆ ಹೋಗ್ತೀವಿ. ನಮ್ಮದೆಲ್ಲ ಪಾವಗಡನೇ ಇದರಲ್ಲಿ ಬರುತ್ತೆ.
ಈಗ ಇದೆಲ್ಲ ಕೆಲವೊಂದೆಲ್ಲ ವೇಸ್ಟ್ ಆಗಿದೆ, ತುಂಬ ಕೊಳತು ಥರ ಹೋಗೋದು. ಆ ಥರ ವೇಸ್ಟ್ ಪರ್ಸೆಂಟೇಜ್ ಎಷ್ಟಿರುತ್ತೆ ಇದರಲ್ಲಿ? ಒಂದು ನಿಮ್ಮ
ಇದರಲ್ಲಿ ಲಾಸ್ಟ್ ಮೂಮೆಂಟಲ್ಲಿ ವೇಸ್ಟ್ ಆಗುತ್ತೆ ಸರ್.
ಜಾಸ್ತಿ ಒಂದು 30% ವೇಸ್ಟ್ ಆಗೋದು.
ಲಾಸ್ಟು ಅದನ್ನು ಬಿಟ್ಬಿಡ್ತೀವಿ, ಕೈ ಬಿಟ್ಬಿಡ್ತೀವಿ. ಹಾಂ, ಕೈ ಬಿಟ್ಬಿಡ್ತೀವಿ ಅದನ್ನೆಲ್ಲನೂ.
ಅದನ್ನು ವೇಸ್ಟ್ ಅಂದರೆ ಹಸು ಗಿಸುಗೆಲ್ಲ ಕೊಟ್ಬಿಡ್ತೀರಿ, ಕುರಿಗೆಲ್ಲ ಕೊಡ್ತೀರಿ.
ಹೌದು, ಕೈ ಬಿಟ್ಬಿಡ್ತೀವಿ ಅದನ್ನು. ಹಸುಗೆ ಮತ್ತು ಕುರಿಗೆ ಆ ಥರ ಕೊಟ್ಬಿಡ್ತೀವಿ.
ಅಂದರೆ ನಿಮ್ಮ ಪ್ರಕಾರ ಕಲ್ಲಂಗಡಿ ಅಥವಾ ಕರ್ಬೂಜ ಇದು ಸ್ವಲ್ಪ ಲಾಭದಾಯಕ
ಲಾಭದಾಯಕ ಫಸಲೆ ಬೆಳೆ.
ಬೇರೆ ಫಸಲು ಹೋಲಿಸ್ರೆ ಒಂದು ಈ ಬೇಸಿಗೆ ಟೈಮಲ್ಲಿ ಅದಕ್ಕೊಂದು ಡಿಮ್ಯಾಂಡ್ ಇರುತ್ತೆ.
ಹಾಂ, ಬೇರೆಕ್ಕಿಂತ ಇದಕ್ಕಂತ ಸ್ವಲ್ಪ ಬೇಸಿಗೆ ಟೈಮಲ್ಲಿ ಭಾಳ ಡಿಮ್ಯಾಂಡ್ ಇರುತ್ತೆ. ಬಟ್ ಈ ಟೈಮು ಅಷ್ಟು ಬಂದಿಲ್ಲ, ನಾವು ಅಂದ್ಕೊಂಡಷ್ಟು ಬಂದಿಲ್ಲ, ಫಸಲು ಬಂದಿಲ್ಲ.
ಹ್ಞೂ, ಫಸಲು ಬಂದಿಲ್ಲ. ಫಸಲು ಮೊದಲನೇ ಕಟ್ಟಿಂಗ್ ಚೆನ್ನಾಗಿ ಬಂದಿತ್ತಾ ನಿಮಗೆ?
ಮೊದಲನೇ ಪಟ್ಟಿಂಗು ಚೆನ್ನಾಗಾಗಿದೆ.
ಚೆನ್ನಾಗಾಗಿದೆ.
ಹ್ಞೂ,
ಈಗ ಒಂದು ಫೈನಲ್ ಕಟ್ಟಿಂಗ್ ಅಷ್ಟೇ ಬಾಕಿ ಇದೆ ಇದು.
ಹಾಂ, ಫೈನಲ್ ಕಟ್ಟಿಂಗ್ ಒಂದು ಬಾಕಿ ಇದೆ ಅಷ್ಟೇ.
ಹಾಂ, ಜನ ಈಗ ಕೃಷಿಗೆಲ್ಲ ಜನ ಸಿಗ್ತಾ ಇಲ್ಲ ಕೆಲಸಕ್ಕಂತೆಲ್ಲ ಹೇಳ್ತಾರೆ.
ಸರ್, ಬರ್ತಾರೆ ಬೆಳಗಿನ ಜಾವ. ಬಿಸಿಲಲ್ಲ ಸರ್, ಬಿಸಿಲಿಗೆ ಅಲ್ಲಿ ಯಾರೂ ಬರಲ್ಲ ಸರ್. ಬೆಳಿಗ್ಗೆ 6:30 ಬಂದ ಅಂದರೆ 12 1 ಗಂಟೆಯಿಂದ ಸ್ವಲ್ಪ ತಂಪಾದ ಮೇಲೆ ಅವರು ಮನೆಯಲ್ಲಿ ಕೊಡ್ತಾರೆ.
ಹಾಂ ಹಾಂ ಹೋಗ್ತಾರೆ. ಈ ಕೃಷಿ ಕೂಲಿ ಕಾರ್ಮಿಕರು ಸಿಗೋದು ತುಂಬ ಕಷ್ಟ ಈಗ ಕೃಷಿ ಮಾಡುವಾಗ.
ಕಷ್ಟ ಕಷ್ಟ, ತುಂಬ ಕಷ್ಟ ಸರ್. ಕೂಲಿಯವರು ತುಂಬ ಕಷ್ಟ, ಸಿಗಲ್ಲ ಡಿಮ್ಯಾಂಡು.
ಡಿಮ್ಯಾಂಡ್ ಜಾಸ್ತಿ.
ಹೆಣ್ಮಕ್ಳು ಪಾಪ ಬಂದು ಕೆಲಸ ಮಾಡೋದಕ್ಕೆ ಎಷ್ಟೊಂದು ಅವರು ಮಾಡ್ತಾರೆ. ಅವರು ಪರಿಸ್ಥಿತಿ ನಾವು ಅರ್ಥ ಮಾಡ್ಕೊಬೇಕಾಗುತ್ತೆ.
ಹೌದು.
ಹಾಗಾಗಿ ಗೌರವ ಅಂತ ಸ್ಥಾನದಲ್ಲಿ ಇರುವಂಥವ್ರು ಮಾಡ್ಕೊಂಡು ಹೋಗ್ಬೇಕಾಗಿದೆ ಅಷ್ಟೇ ಕೆಲಸಗಳು ಸಣ್ಣ ಪುಟ್ಟ.
ಅದು ಎಲ್ಲೋ ಒಂಥರ ತುಂಬ ಡಿಫ್ರೆಂಟಾಗಿ ಕಾಣ್ತಾ ಇದೆ ಇದು.
ಹೌದೌದು, ಡಿಫ್ರೆಂಟ್ ಆಗಿದೆ ನೋಡಿ ಸರ್.
ಹಾಂ ಹಾಂ ಹಾಂ
ಈ ಥರ ಮಚ್ಚೆ ಬಂದ್ಬಿಟ್ಟು ಇದು ಮಾಡಿಬಿಟ್ಟು ಇದನ್ನು ಕಟ್ಟಿಂಗ್ ಬಂದಿದೆ ಅಂತ ಅರ್ಥ.
ಕಟ್ಟಿಂಗ್ ಅಂದರೆ ಅದು ಫ್ರೂಟ್ ಹಣ್ಣಾಗಿದೆ, ತಿನ್ಬೋದು ಈಗ ಅನ್ನೋ ಥರ ಹೇಳ್ತಾ ಇದ್ದೀರಿ.
ಹಾಂ, ಹೌದು ಹೌದು.
ಒಟ್ಟಾರೆಯಾಗಿ ನೀವು ಕೃಷಿಗೆ ತುಂಬ ಫೋಕಸ್ ಮಾಡ್ತಾ ಇದ್ದೀರಿ ಈಗ.
ಹಾಂ, ತುಂಬ ಫೋಕಸ್ ಮಾಡ್ತಾಯಿದ್ದೀನಿ ಸರ್ ನಾನು. ಪರಿಸರ ಕೂಡ ಫೋಕಸ್ ಮಾಡ್ತಾಯಿದ್ದೀನಿ ನೋಡಿ.
ಹಾಂ
ಈ ಕಡೆ ಸುತ್ತಲೂ ಆ ಕಡೆ ನೋಡ್ದೆ ಅಂದರೆ ನಮ್ಮದೇ ಆದಂತಹ ಕೆಲವು ಜಮೀನಲ್ಲಿ ಮೀಸಲು ಇಟ್ಟಿದ್ದೀವಿ.
ಹಾಂ ಹಾಂ ಇದೆಲ್ಲ.
ಹಾಂ, ಗುಬ್ಬಚ್ಚಿಗಳಿಗೆ, ಕಾಗೆಗಳಿಗೆ.
ಹಾಂ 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 Okay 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 okay.
ಪರಿಸರ ಜೊತೆ ಒಂದಾಕೊಂಡು ಹೋಗೋಂಥದ್ದೇ ನಮ್ಮ ರೈತರ ಕೆಲಸ.
ಪ್ರಕೃತಿ ಮಾತೆ ಜೊತೆ ಅದ್ರ ಜೊತೆ ಜೊತೆಲೇ ಸೇರಿ ಹೋಗಬೇಕು ಅಂತ.
ಪ್ರಕೃತಿ ಮಾತೆ ಜೊತೆ ಶೇರ್ ಮಾಡ್ಕೊಂಡು ಹೋಗ್ಬೇಕು.
ಹಾಂ, ಈಗ ರಾಷ್ಟ್ರದ ದೇಶದ ಬೆನ್ನೆಲುಬು ರೈತ, ಅನ್ನ ಕೊಡುವನೇ ರೈತ ಅಂತ ಹೇಳ್ತಾರೆ.
ಕೊಡೋ ರೈತ.
ಅದು ರೈತಗೆ ನೂರಾರು
ಹೌದು, ಸಮಸ್ಯೆಗಳಿದೆ, ನೂರಾರು ಸಮಸ್ಯೆಗಳಿದ್ದಾವೆ ಸರ್.
ಸಮಸ್ಯೆಗಳಿವೆ. ಅದು ಸಮಸ್ಯೆ ನಿರಂತರವಾಗಿ ನಡೀತಾನೇ ಇದೆ. ಅದು ನಿಮ್ಮ ಈ ಕರ್ಬೂಜಗಳು ಮಾತ್ರ ತುಂಬ ಚೆನ್ನಾಗಿ ಬಂದಿದೆ ಫಸಲು. ಇಲ್ಲಿ ಕಣ್ಣಾಯಸದಲ್ಲೆಲ್ಲ ಫಸಲುಗಳೇ ಇವೆ ಕರ್ಬೂಜ. ಹಾಂ, ಹಳದಿ ನಮ್ಮ ಕನ್ನಡ ಫ್ಲ್ಯಾಗ್ನ ಒಂದು ಕಲರ್ ಥರ ಇದೆ ಅದು, ಹಳದಿ ಮತ್ತು ಹಾಂ ಹಾಂ, ತುಂಬ ಧನ್ಯವಾದ Harish ಮಾಹಿತಿಗಾಗಿ.
<laughs> ಧನ್ಯವಾದ ಸರ್. ಜೈ ಕರ್ನಾಟಕ.